Lakshmi Rajkumar. ಮಾಜಿ ಸಚಿವ ರಾಜಶೇಖರ ಪಾಟೀಲ್ ಕುಟುಂಬಸ್ಥರ ದರ್ಪದ ಸುದ್ದಿ ಇದು. ದೊಡ್ಡಪ್ಪನ ಮಕ್ಕಳು ಮೂವರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ಆರೋಪ ಬಂದಿದೆ. ರಸ್ತೆ ವಿಚಾರಕ್ಕೆ ರಾಜಶೇಖರ ಪಾಟೀಲ್ ಅವರ ದೊಡ್ಡಪ್ಪನ ಮಕ್ಕಳು ಕಿರಿಕ್ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಹುಮ್ನಾಬಾದ್ನ ಬಸವನಗರ ಕಾಲೋನಿ ನಿವಾಸಿಗಳ ಮೇಲೆ ಹಲ್ಲೆ ನಡೆದಿದೆ. ರಸ್ತೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಡೆದಿರ್ತಕ್ಕಂಥ ಗಲಾಟೆ ಇದು. ಹುಮ್ನಾಬಾದ್ನ ಬಸವನಗರ ಕಾಲೋನಿ ನಿವಾಸಿಗಳ ಮೇಲೆ ಹಲ್ಲೆ ಮಾಡಲಾಗಿದೆ. ಶರಣರೆಡ್ಡಿ, ನಾರಾಯಣ ರೆಡ್ಡಿ, ಸುನಿಲ್ ರೆಡ್ಡಿ ಅನ್ನೋ ಮೂವರು ಹಲ್ಲೆಗೊಳಗಾದವರು. ಹತ್ತು ಜನರ ತಂಡದಿಂದ ಈ ಒಂದು ಹಲ್ಲೆಯನ್ನ ನಡೆಸಲಾಗಿದೆ. ಈ ಹಲ್ಲೆ ನಡೆಸಿರ್ತಕ್ಕಂಥ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸಿದ್ದು ಪಾಟೀಲ್, ಸಂತೋಷ್ ಪಾಟೀಲ್, ಸುನಿಲ್ ಪಾಟೀಲ್ ಆರೋಪಿಗಳು. ಈ ಮೂವರ ವಿರುದ್ಧ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಸಂಬಂಧಿಕರ ಪರವಾಗಿ ರಾಜಶೇಖರ ಪಾಟೀಲ್ ಒತ್ತಡ ಹಾಕಿಸ್ತಾ ಇದ್ದಾರಾ, ಆ ತರದ ಆರೋಪ ಕೇಳಿಬಂದಿದೆ. ಮಾಜಿ ಸಚಿವ ರಾಜಶೇಖರ ಪಾಟೀಲ್ ಸಂಬಂಧಿಗಳು ನಡೆಸಿದ್ದಾರೆ ಅಂತ ಹೇಳಲಾದಂತಹ ಹಲ್ಲೆ ಇದು. ಸುಮಾರು ಹತ್ತು ಜನ ಬಂದು ಮೂವರ ಮೇಲೆ ಹಲ್ಲೆ ನಡೆಸಿರ್ತಕ್ಕಂಥದ್ದು. ಇದೀಗ ಇವರ ವಿರುದ್ಧ ಹುಮ್ನಾಬಾದ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆದ್ರೆ ಒತ್ತಡ ಹೇರಲಾಗ್ತಾ ಇದೆಯಾ ಆ ಪ್ರಕರಣವನ್ನ ಕೈ ಬಿಡುವಂತೆ ಈಗ ಬರ್ತಾ ಇರ್ತಕ್ಕಂಥ ಅನುಮಾನ. ರಸ್ತೆ ವಿಚಾರಕ್ಕೆ ಸಂಬಂಧಪಟ್ಟಿರ್ತಕ್ಕ ಹಾಗೆ ನಡೆದಿರೋ ಗಲಾಟೆ ಅಂತ ಹೇಳಲಾಗಿದೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಕರಿಬಸಪ್ಪ ಫೋನ್ ಸಂಪರ್ಕದಲ್ಲಿದ್ದಾರೆ. ಕರಿಬಸಪ್ಪ, ರಾಜಶೇಖರ ಪಾಟೀಲ್ ಅವರ ಕುಟುಂಬಸ್ಥರು ನಡೆಸಿರ್ತಕ್ಕಂಥ ಹಲ್ಲೆ ಅಂತ ಏನಿದೆ ಹೆಚ್ಚಿನ ಅಪ್ಡೇಟ್?
ಅದು ಶ್ರೀಲಕ್ಷ್ಮಿ ಏನು ಶ್ರೀಲಕ್ಷ್ಮಿ ಏನಂದ್ರೆ ಹುಮ್ನಾಬಾದ್ ಪಟ್ಟಣದಲ್ಲಿ ಏನು ರಸ್ತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಚಿವ ಹಾಗೂ ಹಾಲಿ ಶಾಸಕ ಆ, ರಾಜಶೇಖರ್ ಪಾಟೀಲ್ ಅವರ ದೊಡ್ಡಪ್ಪನ ಮಕ್ಕಳು ಏನು ದಿಢೀರ್ನೆ ಮನೆಗೆ ನುಗ್ಗಿ ಆ, ಮೂರು ಜನರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ಘಟನೆ ಆ, ಬೆಳಕಿಗೆ ಬಂದೆ. ಆದ್ರೆ ಈ ಅದು ಪ್ರಮುಖವಾಗಿ ಈ ಜಲ್ಲಿಕಲ್ಲು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಆ ರಾಜಶೇಖರ್ ಪಾಟೀಲ್ ಅವ್ರದ್ದು ಮತ್ತು ಹಲ್ಲೆ ಮಾಡಿದಂತ ಆ ಸಿದ್ದು ಪಾಟೀಲ್ ಮತ್ತು ಸಂತೋಷ್ ಪಾಟೀಲ್, ಸುನೀಲ್ ಪಾಟೀಲ್ ಅವ್ರದ್ದು ಒಡೆತನಕ್ಕೆ ಸೇರಿದ ಒಂದು ಜಲ್ಲಿಕಲ್ಲು ಇರುತ್ತೆ. ಆದ್ರೆ ಆ ಜಲ್ಲಿಕಲ್ಲು ಕಂಕರ್ ಮಿಷನ್ಗೆ ಹೋಗ್ಬೇಕಾದ್ರೆ ಏನು ಈ ಹಲ್ಲೆ ಒಳಗಾಗಿದ್ದಾರೆ ಆ ಶರಣ ರೆಡ್ಡಿ ಅಂತ ಹೇಳಿ ಅವರು ಹೊಲ ದಾಟಿ ಅವರು ಹೋಗ್ಬೇಕಾಗುತ್ತೆ. ಹೀಗಾಗಿ ಆ ಅದೇ ಪ್ರಶ್ನೆ ಅಂದ್ರೆ ರಸ್ತೆ ವಿಚಾರಕ್ಕೆ ಪ್ರಶ್ನೆ ಮಾಡಿದ್ದಕ್ಕೆ ಏನೋ ಮಾಜಿ ಸಚಿವರ ಏನೋ ದೊಡ್ಡಪ್ಪನ ಮಕ್ಕಳು ಇವರು ಹಲ್ಲೆ.
ರೈಟ್ ಕರಿಬಸಪ್ಪ, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿರಿ. ಹಲ್ಲೆಗೊಳಗಾಗಿರ್ತಕ್ಕಂಥ ವ್ಯಕ್ತಿ ಶರಣರೆಡ್ಡಿ ನಮ್ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಶರಣರೆಡ್ಡಿ ಅವರೇ,
ನಮಸ್ಕಾರ ತಾಯಿ, ನಮಸ್ಕಾರ.
ಏನ್ ನಡೀತು ಘಟನೆ, ಏನ್ ನಡೀತು?
ಘಟನೆ ಏನಿಲ್ಲ, ನಾನು ಬೆಳಿಗ್ಗೆ ತಿರುಪತಿಗೆ ಹೋಗಿ, ನಾ ತಿರುಪತಿಗೆ ಬಂದು ಮೂರ್ ದಿವ್ಸ ಊರಾಗಿರ್ಲಿಲ್ಲ.
ಹ್ಮ್
ಈಗ ಬೆಳಿಗ್ಗೆ ಏನಂತಂದ್ರೆ ನಮ್ಮ ಮನುಷ್ಯ ಎಮ್ ಎಲ್ ಎ ಸಾಹೇಬ್ರ ಹತ್ರ ನಾವ್ ಯಾವಾಗ್ಲೂ ಮೆಟಲ್ ತಗೋತೀವಿ.
ಹ್ಮ್
ಅವ ಅಲ್ಲಿ ನಮ್ಮ ಮನುಷ್ಯ ಅಲ್ಲಿ ಸ್ಟಾಕ್ ಅವೆಲ್ಲ ನೋಡ್ಕೊಳಿಕ್ ಹೋಗಿದಾನ.
ಹ್ಮ್
ಬರುವಾಗ ಏನಂತಂತಂದ್ರ ಅವಂದು ಸಂತೋಷ್ ಪಾಟೀಲ್, ಸಿದ್ದು ಪಾಟೀಲ್ ಅಲ್ಲಿ ಕ್ರೆಷರ್ ಇದೆ ಅದ್ರ ಪಕ್ಕಕ್ಕ.
ಹ್ಮ್
ಆ ಕ್ರಷರ್ದಾಗ ನಮ್ಮ ಮನ್ಸಿಗೆ ಏನಂದ್ರೆ ಕುಡಿ ಹಾಕಿ ಅವ್ನಿಗೆ ಎರಡು ಹೊಡೆದ ಏನಂತಂದ್ರೆ ಗಾಡ್ಯಾಗ ಹಾಕೊಂಡ್ ಬಂತಾರೆ ನಿಂಗ್ ಎಂಬವನಿಗೆ.
ಓಕೆ, ಹೊಡೆಯೋದು ಯಾಕೆ ಹೊಡೆದ್ರಂತೆ? ಏನ್ ತಪ್ಪಾಯ್ತು ಅಂತ?
ಅವು ತಪ್ಪೇನು, ನೀ ನಂಬಲ್ಲಿ ಏನ್ ಗಾಡಿಗಳು ಲೋಡ್ ಆಗ್ತಾವೆ ಅದು ನೀ ನೋಡ್ಲಕ್ ಬಂದಿದಿ, ಜಾಸೂಸಿ ಮಾಡ್ಲಕ್ ಬಂದಿದಿ ಅಂತ ಹೇಳಿ ಅದು ಬ್ಲೇಮ್ ಮಾಡಿ ಅವ್ನ ನಮ್ಮ ಮನ್ಸಿಗೆ ಹೊಡೆದಾರ.
ಹ್ಮ್
ಅವ್ನು ಹೊಡೆದ್ಮೇಲೆ ನಾವು ಸಿದ್ದು ಪಾಟೀಲ್ ನನಗೆ ಎರಡು ಸಲ ಫೋನ್ ಮಾಡಿದ್ನು.
ಹ್ಮ್ ಹ್ಮ್
ಒಂದ್ಸಲ ಫೋನ್ ಮಾಡಿ ಬಾಯಿಗೆ ಬಂದಪ್ಲೆ ಅವನ ಮೇಲೆ ಹೆಂಡತಿ ಮೇಲೆ ಎಲ್ಲ ಬೈದನು.
ಹ್ಮ್
ನಾನಪ್ಪ ಯಾಕೆ ಅದ್ರ ಸಲಕ್ಕೆ ನನಗೆ ಏನೂ ಗೊತ್ತಿಲ್ಲ, ನಾ ದೇವ್ರಿಗೆ ಹೋಗ್ಬಂದೆ, ನನಗೆ ಅದು ಏನು ವಿಷಯ ಗೊತ್ತಿಲ್ಲ ಅಂತ ನಾ ಎಷ್ಟು ಹೇಳ್ತಾ ಇದ್ದೀನಿ.
ಹ್ಮ್
ಅಂದ್ಮೇಲೆ ಫೋನ್ ಕಟ್ಟಾಯ್ತು. ಆಮೇಲೆ ಮತ್ತೆ ಫೋನ್ ಹಚ್ದನು, ಮತ್ತೆ ಅವನು ಬೈದಾನಂತ ನಾನು ಬೈದೀನಿ.
ಹ್ಮ್
ಹಾಂ, ಅದು ಅದು ಅದ್ರ ಸಲುವಾಗಿ ಏನಂದ್ರೆ ನಾ ಆಯ್ತು ಬಂದು ನಿಂದ್ರ ಮಗನ ಅಂತ ಮನೆ ಬಲ್ ಬಂದು ಏನಂತಂತಂದ್ರೆ ಗಾಡಿಗಳು ತೊಗೊಂಡ್ ಬಂದು ಅವ್ರು ಎಂಟು ಜನ, ಇವ್ರು ಮೂವರು ಅಣ್ಣ ತಮ್ಮಂದಿರು ಮತ್ತೆ ಬೇರೆಯವ್ರು ಎಂಟು ಜನ ಬಂದು ಮನೆ ಬಲ್ ಹೊಡೆದಾರ.
ಹ್ಮ್ ಹ್ಮ್ ಹ್ಮ್
ಸಿ ಸಿ ಕ್ಯಾಮ್ರಾದಾಗ ಎಲ್ಲ ರೆಕಾರ್ಡ್ ಆಗಿದೆ.
ಹ್ಮ್
ಹ್ಞೂ ಇವ್ರು ಏನಂತಂತಾರೆ ಬಂದೇನಂತ ಬಂದೇನಂತಾರ ಅವ್ರು ನಿಂಗೆ ಮರ್ಡರ್, ನಿನ್ ನಿನ್ನಿಬ್ಬರು ಮಕ್ಕಳಿಗೆ ನಿನಗೆ ಮರ್ಡರ್ ಮಾಡ್ತೀನಿ ಅಂತಾರೆ ಅವರು.
ಪೊಲೀಸ್ ಕಂಪ್ಲೇಂಟ್ ಕೊಟ್ರಾ? ಹ್ಮ್
ಅದಕ್ಕೆ ನಾನು ಬಂದು ಪೊಲೀಸ್ ಸ್ಟೇಷನ್ದಲ್ಲಿ ಕಂಪ್ಲೇಂಟ್ ಕೊಟ್ಟು ಪೊಲೀಸರು ಅವಾಗೆ ಪಿ ಎಸ್ ಐ ಸಾಹೇಬ್ರು ಬಂದರು ಮನೆ ಹತ್ರ ಮೂವರು ನಾಲ್ಕು ಜನ.
ಹ್ಮ್
ಅವ್ರು ಬಂದಾಗ ಎಲ್ಲ ಘಟನೆ ಅವ್ರ ಕಣ್ಣೆದುರೇ ನಡೆದಿತ್ತು.
ಹ್ಮ್
ಅವ್ರು ಬಂದ್ಮೇಲೆ ಮತ್ತೆ ಪಿ ಎಸ್ ಆಯ್ತು, ಪಿ ಎಸ್ ಆಗೋಣ ಏನಂತಂದ್ರೆ ಆಯ್ತಪ್ಪ ನಿಮ್ಮ ಇಷ್ಟ ಆಯ್ತು ಕಂಪ್ಲೇಂಟ್ ಕೊಡಿ ಅಂತ. ನಾನು ಕಂಪ್ಲೇಂಟ್ ಕೊಡ್ತೀನಿ ಸರ್ ಅಂತ ಹೇಳ್ದ.
ಹ್ಮ್
ಕಂಪ್ಲೇಂಟ್ ಕೊಟ್ಟಿನಿ, ಈಗ ಎಫ್ I R copy ಕೊಡ್ತೀನಿ ಅಂತ ಕರ್ಸಾರ. ಇಲ್ಲ ನಾ ಪೊಲೀಸ್ ಸ್ಟೇಷನ್ದಾಗ ಇದ್ದೀನಿ.
ಈಗ ನಿಮ್ಗೆ ಜೀವ ಬೆದರಿಕೆ ಇದೆ ಅಂತ ಹೇಳ್ತಾ ಇದ್ದೀರಾ?
ಹಾಂ, ಜೀವ ಬೆದರಿಕೆ ಇದೆ. ಮತ್ತೆ ಈಗ ನೋಡಿ ಮೇಡಮ್, ನಮ್ದು ಕೆಲಸ ಇದೆ, ನನಗಿಬ್ಬರು ಮಕ್ಕಳಿದಾರ.
ಹ್ಮ್
ಮತ್ತೆ ಜೀವ ಬೆದರಿಕೆ ಈ ನನ್ನ ನನ್ನ ಲೈಫಲ್ಲಿ ನನಗೆ ನನ್ನ ಮಕ್ಕಳಿಗೆ ಏನಾರು ಆದ್ರೆ ಇವರೇ ಕಾರಣ, ಇವ್ರ ಮೂವರೇ ಕಾರಣ, ಬೇರೆಯವ್ರು ಯಾರಿಲ್ಲ.
ಹ್ಮ್
ಹಾಂ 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 ಮೇನ್ ಏನಂತಂದ್ರೆ ಹಾಂ ಓಕೆ.
ಓಕೆ, thank you Shan Reddy ಅವರೇ ನ್ಯೂಸ್ ಏಟೀನೊಂದಿಗೆ ಮಾತನಾಡಿದ್ದಕ್ಕೆ. ಮಾಜಿ ಸಚಿವ ರಾಜಶೇಖರ ಪಾಟೀಲ್ ಕುಟುಂಬಸ್ಥರು ಹಲ್ಲೆ ಮಾಡಿರ್ತಕ್ಕಂಥದ್ದು ಅಂತ ಹೇಳಲಾಗಿದೆ. ಈ ವ್ಯಕ್ತಿಯ ಮೇಲೆ ರಸ್ತೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಡೆದಿರ್ತಕ್ಕಂಥ ಹಲ್ಲೆ. ಸುಮಾರು ಹತ್ತು ಜನ ಬಂದು ಈ ವ್ಯಕ್ತಿಯ ಮೇಲೆ ಮತ್ತು ಈತನ ಕುಟುಂಬದ ಇನ್ನಿಬ್ಬರ ಮೇಲೆ ಹಲ್ಲೆ ಮಾಡಿದ್ದಾರೆ. ಆ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಪೊಲೀಸರಿಗೂ ಕೂಡ ಈ ಘಟನೆ ಗೊತ್ತಿದೆ, ಕಂಪ್ಲೇಂಟ್ ದಾಖಲಾಗಿದೆ. ಸಿದ್ದರಾಮಯ್ಯ, ದಿನೇಶ್ ಗುಂಡೂರಾವ್ ರಾಜೀನಾಮೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ನೀಡಲ್ಲ ಅಂತ ಬೆಂಗಳೂರಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಹೇಳಿದ್ದಾರೆ. ಬೈ ಎಲೆಕ್ಷನ್ ಬಳಿಕ ಸಿಹಿ ಸುದ್ದಿ ಕೊಡ್ತೇನೆ ಅನ್ನೋದು ಪಾರ್ಟಿ ಗೆಲ್ಲುತ್ತೆ ಅನ್ನೋ ಅರ್ಥದಲ್ಲಿ ಹೇಳಿದ್ದೆ. ಸಿಹಿ ಸುದ್ದಿ ಅಂದ್ರೆ ಜೆಡಿಎಸ್ ಜೊತೆ ಮೈತ್ರಿ ಅಲ್ಲ ಅಂತ ಖರ್ಗೆ ಸ್ಪಷ್ಟಪಡಿಸಿದ್ದಾರೆ.
ನಾ ಹೇಳಲ್ಲ, ಒಂಬತ್ತನೇ ತಾರೀಕು ನಿಮ್ಗೆ ಕ್ಲಿಯರ್ ಪಿಕ್ಚರ್ ಸಿಗ್ತದೆ. ಅಲ್ಲಿವರೆಗೆ ತಾವು ತಾಳಬೇಕು, ನಮಗೆ ಸಹಾಯ ಮಾಡಿ. ಡೆಫಿನೆಟ್ಲಿ ಒಂಬತ್ತನೇ ತಾರೀಕು ನಿಮಗೆ ಗುಡ್ ನ್ಯೂಸ್ ಕೊಡ್ತೀವಿ. ಡೆಫಿನೆಟ್ಲಿ ಒಂಬತ್ತನೇ ತಾರೀಕು ನಿಮಗೆ ಗುಡ್ ನ್ಯೂಸ್ ಕೊಡ್ತೀವಿ. ನಾ
ಏನು ಮಾತಾಡೋದಿಲ್ಲ, ಎಲ್ಲ ಮುಗಿದು ಹೋಗಿದೆ, ಎಲ್ಲ ಪಾಸು ಆಗಿದೆ, ಎಲ್ಲ ಆಗಿದೆ. I don't talk.
ಹಾಂ ಸರಿ, ಗುಂಡೂರಾವ್ ಮತ್ತು ಸಿದ್ದರಾಮಯ್ಯ ರಿಸೈನ್ ಮಾಡಿರುವಂಥದ್ದು.
ಅದ್ರ ಬಗ್ಗೆ ಏನು ಮಾತಾಡಲ್ಲ ಈಗ, ಪ್ಲೀಸ್, thank you. ಈಗ ಅದು ಆಗ ಹೋಗಿದೆ, ಅದ್ರ ಮೇಲೆ ನಾನೇನು ಮಾತಾಡೋದಿಲ್ಲ, ಎಲ್ಲ ಮುಗಿದು ಹೋಗಿದೆ, ಎಲ್ಲ ಪಾಸು ಆಗಿದೆ, ಎಲ್ಲ ಆಗಿದೆ. I don't talk.
ಸರಿ, ಗುಂಡೂರಾವ್ ಮತ್ತು ಸಿದ್ದರಾಮಯ್ಯ ರಿಸೈನ್ ಮಾಡಿರುವಂಥದ್ದು.
ಅದ್ರ ಬಗ್ಗೆ ಏನು ಮಾತಾಡಲ್ಲ ಈಗ, ಪ್ಲೀಸ್, thank you.
Angioplasty ಬಳಿಕ ಸಿದ್ದರಾಮಯ್ಯ ಆರೋಗ್ಯದಲ್ಲಿ ಚೇತರಿಕೆ ಕಂಡು ಬಂದಿದೆ. ಆರೋಗ್ಯದಲ್ಲಿ ಚೇತರಿಕೆ ಕಂಡು ಬಂದಿರೋ ಹಿನ್ನೆಲೆಯಲ್ಲಿ ಸಿಸಿಯುನಿಂದ ವಾರ್ಡ್ಗೆ ಶಿಫ್ಟ್ ಮಾಡಲಾಗಿದೆ ಸಿದ್ದರಾಮಯ್ಯ ಅವರನ್ನ. ಇನ್ನು ಕಾಂಗ್ರೆಸ್ ನಾಯಕರ ದಂಡೆ ಆಸ್ಪತ್ರೆಗೆ ಭೇಟಿ ನೀಡಿ ಸಿದ್ದರಾಮಯ್ಯ ಅವರ ಆರೋಗ್ಯ ವಿಚಾರಿಸಿದ್ರು. ಜಮೀರ್ ಅಹಮದ್, ದೇಶಪಾಂಡೆ, ಪರಮೇಶ್ವರ್ ಎಲ್ಲರೂ ಕೂಡ ಭೇಟಿ ನೀಡಿ ಸಿದ್ದರಾಮಯ್ಯ ಬೇಗ ಗುಣಮುಖರಾಗಲಿ ಅಂತ ಹಾರೈಸಿದ್ರು. ಇನ್ನು ಎಚ್ ಡಿ ದೇವೇಗೌಡ ಕೂಡ ಟ್ವೀಟ್ ಮಾಡಿ ಬೇಗ ಗುಣಮುಖರಾಗಲಿ ಅಂತ ಹಾರೈಸಿದ್ದಾರೆ. ಮಲ್ಲೇಶ್ವರಂನ ಖಾಸಗಿ ಆಸ್ಪತ್ರೆಯಲ್ಲಿ ಸಿದ್ದರಾಮಯ್ಯ ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ಸದ್ಯ ಆರೋಗ್ಯವಾಗಿದ್ದಾರೆ, ಸಂಜೆ ಡಿಸ್ಚಾರ್ಜ್ ಆಗಬಹುದು ಅಂತ ಹೇಳಲಾಗಿದೆ. ಇನ್ನು ಕೇವಲ ಸಿದ್ದರಾಮಯ್ಯ ಅವರ ಮೇಲೇನೆ ಸೋಲಿನ ಹೊಣೆಯನ್ನು ಹೊರಿಸೋದಿಲ್ಲ, ರಾಜೀನಾಮೆ ವಾಪಸ್ ಪಡಿಬೇಕು ಅಂತ ಕೈ ನಾಯಕರುಗಳು ಹೇಳಿದ್ದಾರೆ.
ಮಾನ್ಯ ಸಿದ್ದರಾಮಯ್ಯನವರು ಆರೋಗ್ಯವಾಗಿದ್ದಾರೆ. ಅವರಿಗೆ ಎರಡು ಆರ್ಟ್ರೀಸು, ಅದರಲ್ಲಿ ಒಂದು ನೈಂಟಿ ಫೈವ್ ಪರ್ಸೆಂಟ್ ಬ್ಲಾಕ್ ಆಗಿತ್ತು. ಅದನ್ನು ಈಗ ಸ್ಟೆಂಟ್ ಹಾಕಿದ್ದಾರೆ. ಹಿಂದೆ ಕೂಡ ಅವರು ಒಂದು ಆರ್ಟ್ರಿಗೆ ಸ್ಟೆಂಟ್ ಹಾಕ್ಕೊಂಡು ಹಾಕ್ಕೊಂಡಿದ್ದಾರೆ. ಅದು ಮತ್ತೆ ಇನ್ನೊಂದು ಆರ್ಟ್ರಿಗೆ ಹಾಕಬೇಕು ಅಂತೇಳಿ ಡಾಕ್ಟರ್ ಸಜೆಸ್ಟ್ ಮಾಡಿದ ಮೇಲೆ ಸ್ಟೆಂಟ್ ಹಾಕಿದ್ದಾರೆ. ಇವತ್ತು ಸಂಜೆ ಐದು ಗಂಟೆಗೆ ಇಲ್ಲಿಂದ ಡಿಸ್ಚಾರ್ಜ್ ಮಾಡ್ತಾರೆ ಅಂತೇಳಿ ಹೇಳಿದರು. ಆರೋಗ್ಯವಾಗಿದ್ದಾರೆ. ಹೌದು, ಆರಾಮ ಆರೋಗ್ಯವಾಗಿದ್ದಾರೆ, ಏನು ತೊಂದರೆ ಇಲ್ಲ. ಮಾನ್ಯ.
ಡಾಕ್ಟರ್ಸ್ ಅಡ್ವೈಸ್ ಮಾಡಿದ್ರು. ಒಮ್ಮೆ ಅವರು ಹಿಂದೆ ಸ್ಟಂಟ್ ಎಲ್ಲ ಹಾಕೊಂಡಿದ್ರು, ಹಾಗಾಗಿ ಎಂಜಿಯೋಪ್ಲಾಸ್ಟಿ ಮಾಡ್ಬೇಕಂತ ಹೇಳಿದ್ರು. ಆ ಪ್ರಕಾರ ನಿನ್ನೆ ಮಾಡ್ಕೊಂಡಿದ್ದಾರೆ, ಚೆನ್ನಾಗಿದ್ದಾರೆ. ಮಾತಾಡಿ ಬಂದೆ. ಈಗ ವಾರ್ಡ್ ವಾರ್ಡ್ ಶಿಫ್ಟ್ ಮಾಡ್ತಾ ಇದ್ದಾರೆ. Is doing well, ಚೆನ್ನಾಗಿ ಇಂಪ್ರೂವ್ ಆಗಿದ್ದಾರೆ. ತೊಂದರೆ ಮೋಸ್ಟ್ಲಿ ಸಾಯಂಕಾಲ ಡಿಸ್ಚಾರ್ಜು ಆಗ್ಬೋದು. ಮಾತಾಡ ಮಾತಾಡ್ದು ಬಂದೆಲ್ಲ ಆರೋಗ್ಯಕರವಾದ ಮಾತಾಡಿದ್ರು ಭಾಳ, ಅದೆಲ್ಲ ಅವ್ರ ಸ್ವಭಾವ. ಚೆನ್ನಾಗಿದೆ, ಅಬ್ಸಲ್ಯೂಟ್ ನೋ ಪ್ರಾಬ್ಲಮ್.
ಕೆಪಿಸಿಸಿ ಅಧ್ಯಕ್ಷ ಸ್ಥಾನ, ಸಿಎಲ್ಪಿ ಸ್ಥಾನ ಖಾಲಿ ಇಲ್ಲ, ಕೆಪಿಸಿಸಿ ಗಾದಿಗೆ ಲಾಬಿ ಮಾಡಿಲ್ಲ, ಆದ್ರೆ ಅವಶ್ಯಕತೆನೂ ಕೂಡ ಇಲ್ಲ ಅಂತ ಮಾಜಿ ಸಚಿವ ಡಿ ಕೆ ಶಿವಕುಮಾರ್ ಸ್ಪಷ್ಟಪಡಿಸಿದ್ದಾರೆ. ಸಿದ್ದರಾಮಯ್ಯ, ದಿನೇಶ್ ಗುಂಡೂರಾವ್ ರಾಜೀನಾಮೆ ಕೊಟ್ಟಿದ್ದಾರೆ. ಈ ಮೂಲಕ ಅವರು ತಮ್ಮ ನೋವನ್ನ ವ್ಯಕ್ತಪಡಿಸಿದ್ದಾರೆ. ಆದ್ರೆ ರಾಜೀನಾಮೆಯನ್ನ ಹೈಕಮಾಂಡ್ ಅಂಗೀಕರಿಸಿಲ್ಲ. ನಾನು ಕೆಪಿಸಿಸಿ ಅಧ್ಯಕ್ಷ ಗಾದಿಗೆ ಲಾಬಿ ಮಾಡಿಲ್ಲ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ.
ಯಾವ ಸ್ಥಾನ ಖಾಲಿಯಾಗಿದೆ, ಎಲ್ಲಿ ಖಾಲಿಯಾಗಿದೆ, ಅವರ ಅಭಿಪ್ರಾಯನ ಮನನೊಂದು ತಿಳಿಸಿದ್ದಾರೆ. ನೈತಿಕ ಹೊಣೆ ಹೊತ್ತು ಕೊಟ್ಟಿದ್ದಾರೆ ಅಷ್ಟೇ ಬಿಟ್ರೆ ಅದೇನು ನಾವೇನು ಕಾಂಗ್ರೆಸ್ ಪಾರ್ಟಿನ ಅಕ್ಸೆಪ್ಟ್ ಏನು ಮಾಡಿಲ್ಲ. ಗುಂಡೂರಾಯರಾಗ್ಲಿ ಸಿದ್ದರಾಮಯ್ಯನಾಗ್ಲಿ ಅವ್ರ ಜವಾಬ್ದಾರಿಯನ್ನ ನಿರ್ವಹಿಸ್ಬೇಕು. ಪಕ್ಷ ಶಾಸಕರು ಅವ್ರ ಮೇಲೆ ಜವಾಬ್ದಾರಿ ಕೊಟ್ಟು ಕೊಟ್ಟಿದ್ದಾರೆ. ಅದೇನೋ ಡಿ ಕೆ ಶಿವಕುಮಾರ್ ಲಾಬಿ ಮಾಡಕ್ ಹೋದ, ಡಿ ಕೆ ಶಿವಕುಮಾರ್ಗೆ ಡೆಲ್ಲಿ ಬುಲಾವು ಅಂತ ನನಗೆ ಯಾವ ಲಾಬಿನೂ ನಾನು ಯಾವತ್ತೂ ನಾನು ಮಾಡಕ್ ಹೋಗಿಲ್ಲ. ನಾನು ಗುಂಪು ಕಟ್ಟಬೇಕಾದ್ರೆ ಯಾವತ್ತೂ ಗುಂಪು ಕಟ್ತಿದ್ದೆ. ಎಸ್ ಎಂ ಕೃಷ್ಣ ಅವ್ರದ್ದು ಸರ್ಕಾರ ಮುಗ ಟರ್ಮ್ ಮುಗಿದ ತಕ್ಷಣ ನಾನು ಗುಂಪು ಕಟ್ತಿದ್ದೆ. ನಾನೇನು ಗುಂಪು ಕಟ್ಟೋದೇನು ಅವತ್ತೂ ನಾನು ಗುಂಪು ಕಟ್ಟಲಿಲ್ಲ.
ಅವತ್ತು ನಾನು ಗುಂಪು ಕಟ್ಟಿಲ್ಲ, ನನ್ಗೆ ಗುಂಪು ಕಟ್ಟಂತ ಅವಶ್ಯಕತೆನೂ ಇಲ್ಲ. ಇಲ್ಲ ಜಾತಿ ಮೇಲೆ ಗುಂಪು ಕಟ್ಟೋದು, ಧರ್ಮದ ಮೇಲೆ ಗುಂಪು ಕಟ್ಟೋದು, ಅದೆಲ್ಲ ನನಗೇನು ಅವಶ್ಯಕತೆ. ಇದು ನಮ್ದೊಂದು ಕಾಂಗ್ರೆಸ್ಸೇ ಒಂದು ಜಾತಿ, ಕಾಂಗ್ರೆಸ್ ಪಾರ್ಟಿನೇ ಒಂದು ಜಾತಿ, ಅದರಲ್ಲಿ ನನಗೆ ನಂಬಿಕೆ ಇಟ್ಕೊಂಡಿರೋನು.
ಚುಂಚನಗಿರಿ ಮಠಕ್ಕೆ ಹುಣಸೂರು ಶಾಸಕರ ಭೇಟಿ ಕೊಟ್ಟಿದ್ದಾರೆ. ಶ್ರೀಗಳಿಗೆ ಗೌರವ ಸಲ್ಲಿಸಿ ಆಶೀರ್ವಾದ ಪಡೆದಿದ್ದಾರೆ ಶಾಸಕ ಮಂಜುನಾಥ್. ಮಠದ ನಿರ್ಮಲಾನಂದನಾಥ ಸ್ವಾಮೀಜಿಗಳಿಂದ ಆಶೀರ್ವಾದ ಪಡೆದರು. ಇನ್ನು ಶ್ರೀಗಳ ಜೊತೆ ಕುಶಲೋಪರಿ ಮಾತನಾಡಿದ್ರು. ಹುಣಸೂರು ಕ್ಷೇತ್ರದ ನೂತನ ಶಾಸಕರಾಗಿ ಆಯ್ಕೆಯಾಗಿರ್ತಕ್ಕಂಥ ಮಂಜುನಾಥ್ ಆದಿಚುಂಚನಗಿರಿ ಮಠಕ್ಕೆ ಭೇಟಿ ಕೊಟ್ಟಿದ್ದಾರೆ. ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಆದಿಚುಂಚನಗಿರಿ ಮಠಕ್ಕೆ. ಇನ್ನು ವೇದಿಕೆಯಲ್ಲಿ ಆದಿಚುಂಚನಗಿರಿ.